Ramesh Jarkiholi ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದವ್ರು ಯಾರು ಮೊದಲು? ಮತ್ತು ಅದಕ್ಕೆ ಉತ್ತರ ಕೊಟ್ಟಾರ, ತಪ್ಪೇನೈತಿ? ಇವನು ಒಪ್ಕೊಳಕ್ಕೆ ಆಗೋದಿಲ್ಲ ರೀ. ನಾವು ಯಾರ ಅಪ್ಪನ್ನೇ ಪ ಜೈಲಿಗೆ ಹಾಕೋದನ್ನ ಹೆಂಗೆ ಒಪ್ಕೋತೀರ? ಈಗ ಹೊರಗಟ್ಟೆ ಪೂಜೆ ತಂದಿವ್ರತನ ಮನ್ಯಾಗ ಏ ಸುಮ್ ಕೂತ್ಕೊರೋ ಮುಗ್ದಿದೆ ಮುದಿಯಾತನ. ನಾವು ಯಾವ ಕಾಲಕ್ಕೂ ವಿಜಯೇಂದ್ರನ ಒಪ್ಪಳಕ್ಕೆ ಸಾಧ್ಯ ಇಲ್ಲ. ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತರನ್ನು ಒಪ್ಪೋದಿಲ್ಲ.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ನೋಡಿದ್ರಲ್ವಾ ವೀಕ್ಷಕರೇ, ಯತ್ನಾಳ್ ಅವರು ಯಾವ ರೀತಿಯಾಗಿ ವಿಜಯೇಂದ್ರ ಮೇಲೆ, ಯಡಿಯೂರಪ್ಪನವ್ರ ಮೇಲೆ ಓಪನ್ ಆಗಿ ಎಷ್ಟೊಂದು ಆರೋಪಗಳನ್ನ ಮಾಡ್ತಾ ಒಂದಷ್ಟು ತೇಜೋವಧೆ ಮಾಡುವಂತಹ ಕೆಲಸಗಳನ್ನ ಮಾಡ್ತಾನೆ ಬರ್ತಾ ಇದ್ರು. ನಿಮ್ಗೂ ಅಷ್ಟೇ, ನಮಗೂ ಅಷ್ಟೇ, ಎಲ್ರಿಗೂ ಕಾಡೋ ಒಂದೇ ಒಂದು ಪ್ರಶ್ನೆ, ಹೈಕಮಾಂಡ್ ಯಾಕೆ ಇಷ್ಟಾದ್ರೂ ಸುಮ್ಮನೆ ಇದೆ ಅಂತ. ಯಾಕಂದ್ರೆ ಯಡಿಯೂರಪ್ಪನವರ ಪವರ್ ಏನು ಇಡೀ ರಾಜ್ಯಕ್ಕೆ ಗೊತ್ತಿದೆ. ರಾಜ್ಯದಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದ ಶ್ರೇಯಸ್ಸು, ಯಶಸ್ಸು ಅದು ಯಡಿಯೂರಪ್ಪನವ್ರಿಗೆ ಸಲ್ಲುತ್ತೆ. ಇಂತಹ ಯಡಿಯೂರಪ್ಪನವರ ಫ್ಯಾಮಿಲಿಯ ಬಗ್ಗೆ, ಅವರ ಮಗನ ಬಗ್ಗೆ ಇಷ್ಟೊಂದು ರಾಜಾರೋಷವಾಗಿ ಆರೋಪಗಳನ್ನ ಮಾಡ್ತಾ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಯಾಕೆ ಇದಕ್ಕೆ ಬ್ರೇಕ್ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇಲ್ಲ? ಯತ್ನಾಳ್ ಆಡಿದ್ದೇ ಹಾಗಾದ್ರೆ ಸರಿನಾ, ಮಾಡಿದ್ದೇ ಸರಿನಾ? ಈ ಥರದ ಅನೇಕ ಪ್ರಶ್ನೆಗಳು ಕಾಡುತ್ತೆ. ಯಾಕೆಂದ್ರೆ ಆ Ramesh Jarakiholi ಅವರು ಕೂಡ ಒಂದು ಮಾತು ಹೇಳಿದ್ರು, ಬಚ್ಚ ಅಂತ ಹೇಳಿದ್ರು ವಿಜಯೇಂದ್ರ ಅವ್ರಿಗೆ. ಇದಕ್ಕೆ ಒಂದು ಸಮರ್ಥನೆಯನ್ನ ಯತ್ನಾಳ್ ಅವರು ಕೂಡ ಕೊಟ್ಟಿದ್ರು. ಅವ್ರು ಅಂದಿದ್ರಲ್ಲಿ ತಪ್ಪೇನಿಲ್ಲ, ನಾವು ಉತ್ತರ ಕರ್ನಾಟಕದ ಜನ ಹೀಗೆ, ಏನೇ ಇದ್ರು ನೇರವಾಗಿ ಮಾತನಾಡ್ತೀವಿ, ನಾನು ಅವ್ರ ಪರವಾಗಿ ನಿಲ್ತೀನಿ ಅನ್ನೋ ಥರ ಹೇಳಿದ್ರು. ಆದ್ರೆ ಇದೇ ಯತ್ನಾಳ್ ಅವರು ಮೂವತ್ತೆರಡು ವರ್ಷಕ್ಕೆ ಕೇಂದ್ರ ಮಂತ್ರಿ ಆದವರು. ಇಲ್ಲಿ ಹಿರಿತನ ಕಿರಿತನ ಅನ್ನೋದು ಬರೋದಿಲ್ಲ. ಆಗ್ಲೂ ಇವ್ರನ್ನ ಯಾರಾದ್ರೂ ಬಚ್ಚ ಅಂದಿದ್ರೆ ಇವ್ರು ಸಹಿಸ್ಕೋತಾ ಇದ್ರಾ? ಅದು ಗೊತ್ತಿಲ್ಲ. ಆದ್ರೆ ಹಾದಿ ಬೀದಿಯಲ್ಲಿ ಯತ್ನಾಳ್ ಹಾಗೆ ಯತ್ನಾಳ್ ಬಣ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಬರ್ತಾ ಇದೆ. ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿದ್ರು ಕೂಡ ಅದಕ್ಕೆ don't care ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಸೊ ಕಾಂಗ್ರೆಸ್ಗೆ ಏನಾದ್ರೂ ತಾಕತ್ತಿದ್ರೆ ವಿಜಯೇಂದ್ರ ವಿರುದ್ಧ ತನಿಖೆ ಮಾಡ್ಲಿ ಅಂತಾನು ಹೇಳಿದ್ರು. ಕೋವಿಡ್, ಭ್ರಷ್ಟಾಚಾರ, ಅದು ಇದು ಅಂತೆಲ್ಲ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಹಾಗೆ ಯಡಿಯೂರಪ್ಪನವರಿಗೆ ಮನ್ನಣೆಯನ್ನ ಕೊಡ್ತೀವಿ, ಓಕೆ, ಮಗನಿಗೂ ಯಾಕೆ ಕೊಡಬೇಕು? ಯಡಿಯೂರಪ್ಪನವರೇನೋ ರಾಜ್ಯಾದ್ಯಂತ ಓಡಾಡಿ ಹೋರಾಟವನ್ನ ಮಾಡಿ ಪಕ್ಷ ಸಂಘಟನೆಯನ್ನ ಮಾಡಿ ರಾಜ್ಯದಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದ್ರು. ಆದ್ರೆ ಇವ್ರೇನ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಆದ್ರೆ ವಿಜಯೇಂದ್ರ ಏನ್ ಮಾಡಿದ್ದಾರೆ ಅಂತಾನೂ ಕೂಡ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಅಂದ್ರೆ ರಾಜ್ಯಾಧ್ಯಕ್ಷನಾಗಿ ಅಧಿಕಾರ ವಹಿಸ್ಕೊಂಡ್ಮೇಲೆ ದೇಶದಲ್ಲಿ ಬಿಜೆಪಿಯ ಸದಸ್ಯತ್ವ ಅಭಿಯಾನ ಶುರುವಾಯ್ತು. ಆಗ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸದಸ್ಯರು ನೋಂದಣಿಯಾಗಿದ್ದು ನಮ್ಮ ಕರ್ನಾಟಕದಲ್ಲಿ, ಅದು ಕೂಡ ಎರಡನೇ ಸ್ಥಾನದಲ್ಲಿದೆ ಕರ್ನಾಟಕ. ಹಾಗೆ ಮೂಡಾ ವಿರುದ್ಧ ಯಾವ ರೀತಿಯಾಗಿ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟ ಮಾಡಿದ್ರು, ಪಾದಯಾತ್ರೆಯನ್ನ ಮಾಡಿದ್ರು, ಜೊತೆಗೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಕೆಲಸವನ್ನು ಮಾಡಿದ್ರು. ಅದೆಲ್ಲದ್ರ ಬಗ್ಗೆ ಒಂದ್ ರೀತಿ ಹೋರಾಟ, ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಪಕ್ಷ ಸಂಘಟನೆ ಮಾಡ್ತಿದ್ದಾರೆ ಅಂತಾನು ಹೇಳಿದ್ರು. ಇನ್ನು ಯತ್ನಾಳ್ ಬಣ ಮಾತ್ರ ವಿಜಯೇಂದ್ರ ಅವರನ್ನ ಇಲ್ಲಿ ಟಾರ್ಗೆಟ್ ಮಾಡೋದನ್ನ ಬಿಡ್ತಾ ಇಲ್ಲ. ಮೊನ್ಮೊನ್ನೆ ಅಷ್ಟೇ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ B S Y ಪರ ಇದ್ದಾರೆ, ಮೀಟಿಂಗ್ ನಲ್ಲಿ ಅದೇ ತರ ನಡ್ಕೊಂಡ್ರು ಅನ್ನೋ ಆರೋಪ ಕೇಳ್ಬಂತು.
ಇಲ್ಲಿ ಎರಡು ಬಣಗಳಾಗಿದೆ, ಒಂದು ತಟಸ್ಥ ಬಣ, ಇನ್ನೊಂದು ವಿರೋಧಿ ಬಣ. ಈ ಎರಡೂ ಬಣದ ನಡುವೆ ಈಗೇನು ವಿಜಯೇಂದ್ರ ಅವರು ಮತ್ತೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕಾ ಬೇಡವಾ, ಅವರನ್ನ ಕೆಳಗಿಳಿಸ್ಬೇಕಾ ಅನ್ನೋ ಚರ್ಚೆಗಳಾಗ್ತಾ ಇದೆ. ಹೊಸ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಬೇಕು ಅನ್ನೋ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಕೂಡ ಇರೋದ್ರ ಮಧ್ಯೆ ಈ ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲೂ ವಿಜಯೇಂದ್ರ ಅವರ ವಿರುದ್ಧ ಅಸಮಾಧಾನ ಕಾಣ್ತಾ ಇದೆ. ಯಾಕಂದ್ರೆ ಅವರಿಗೆ ಬೇಕಾದಂತವರನ್ನೇ ಇವರು ಆ ಸ್ಥಾನಕ್ಕೆ ತಂದು ಕೂರಿಸ್ತಾ ಇದ್ದಾರೆ, ಅವರ ಟೀಮ್ ರೆಡಿ ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಆದಂತಹ ಬೆಳವಣಿಗೆಯಲ್ಲಿ ಅಶ್ವಥ್ ನಾರಾಯಣ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು, ಆರ್ ಅಶೋಕ್ ಅವರು ಕೂಡ ಇದ್ರ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಒಳಗೊಳಗೆ ಒಂದ್ ರೀತಿ ವಿಜಯೇಂದ್ರ ಬಗ್ಗೆ ಅಸಮಾಧಾನ ಇದೆ. ಈಗ ಹೊಸ ಸೇರ್ಪಡೆ ರಾಮುಲುಗೂ ಕೂಡ ಸಾಕಷ್ಟು ವಿಷಯದಲ್ಲಿ ಬೇಜಾರಿದೆ. ಸೊ ಜಿಲ್ಲಾ ಘಟಕದಲ್ಲಿ ವಿಜಯೇಂದ್ರ ಅವರು ಬಿಜೆಪಿಯನ್ನ ಇಬ್ಬಾಗ ಮಾಡಿದ್ದಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ Sunil Kumar ಅವರು ಬೇರೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಇವರನ್ನೇ ಏನಾದ್ರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋ ಚಾನ್ಸಸ್ ಇದೆಯಾ ಇಲ್ವಾ, ಈ ತರದ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಈ ಎರಡೂ ಬಣದವರು ಬೇಡ, ಸುನೀಲ್ ಕುಮಾರ್ಗೆ ಪಟ್ಟ ಕಟ್ಟುವಂತಹ ಪ್ಲಾನ್ ಹೈಕಮಾಂಡ್ ಮಾಡಿದೆ ಅನ್ನೋದಾದ್ರೆ ಒಂದಷ್ಟು ರಾಷ್ಟ್ರ ಮಟ್ಟದ ಬಿಜೆಪಿ ಯಾವೆಲ್ಲ ನಿರ್ಧಾರಗಳನ್ನ ಪ್ರಯೋಗಗಳನ್ನ ಮಾಡಿದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ಅಬ್ಸರ್ವ್ ಮಾಡಬಹುದಾಗತ್ತೆ. ಜೊತೆಗೆ ರಾಜಕಾರಣ ಅನ್ನೋದು ಹೇಳಿ ಮಾಡುವಂತದ್ದಲ್ಲ, ಹೇಳದೇ ಆಗುವಂತಹ ಲೆಕ್ಕಾಚಾರ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಹೈಕಮಾಂಡ್ ತೆಗೆದುಕೊಂಡಂತಹ ನಿರ್ಧಾರ ಪ್ರಯೋಗಗಳು ಎಲ್ಲಾ ರಾಜ್ಯದ ಮೇಲೂ ಕೂಡ ಒಂದ್ ರೀತಿ ಸರ್ಪ್ರೈಸಿಂಗ್ ಡಿಸಿಷನ್ ಅಂತಾನೆ ಹೇಳ್ಬೋದು. ಕಡೆ ಸಾಲಿನಲ್ಲಿ ಇದ್ದವರು ಕೂಡ ಸಿಎಂ ಆಗಿರುವುದನ್ನ ನಾವು ನೋಡಿದೀವಿ. ಗುಜರಾತ್ ಆಗಿರ್ಬೋದು, ಒಡಿಶಾ ಆಗಿರ್ಬೋದು, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಹೀಗೆ ರಾಷ್ಟ್ರ ಮಟ್ಟದ ಬಿಜೆಪಿ ಘಟಕ ಮುಂದಿನ ನಾಯಕತ್ವದ ವಿಚಾರ ಅಂತ ಬಂದಾಗ ಅದರ ನಿರ್ಧಾರದಲ್ಲಿ ಒಂದು ದೂರದೃಷ್ಟಿ ಕಾಣಿಸುತ್ತೆ. ತ್ಯಾಗಕ್ಕೆ ಮನ್ನಣೆ ಕೊಟ್ಟಂತಹ ಫಡ್ನವೀಸ್ಗೆ ಸಿಎಂ ಪಟ್ಟ ಕೊಟ್ಟಿದ್ದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಇದೇ ರೀತಿಯಾದಂತಹ ಪ್ರಯೋಗವನ್ನೇನಾದ್ರೂ ರಾಜ್ಯದಲ್ಲಿ ಮಾಡುತ್ತಾ ಅನ್ನೋದಕ್ಕೆ Sunil Kumar ಅವರ ಹೆಸರು ಮುನ್ನೆಲೆಗೆ ಬರುತ್ತೆ. ಆದ್ರೆ ಕರ್ನಾಟಕದ ಮಟ್ಟದಲ್ಲಿ ಒಂದು ಪ್ರಯೋಗವನ್ನ ಮಾಡಿ ಯಾವ ರೀತಿಯಾಗಿ ಬಿಜೆಪಿ ಕೈ ಸುಟ್ಕೊಂಡಿತ್ತು ಅನ್ನೋದು ಕೂಡ ಕಣ್ಮುಂದೆ ಇದೆ. ಯಾಕಂದ್ರೆ ಈ ಹಿಂದೆ ಅಧಿಕಾರದಲ್ಲಿದ್ದಂತಹ ಬಿ ಎಸ್ ವೈ ಅವರನ್ನ ಇಳಿಸೋ ರಿಸ್ಕ್ ತೆಗೆದುಕೊಳ್ತು, ಅದರ ಎಫೆಕ್ಟ್ ವಿಧಾನಸಭಾ ಎಲೆಕ್ಷನ್ ಮೇಲಾಯ್ತು, ಸೋಲು ಕಾಣ್ತು. ಇದೊಂದ್ ರೀತಿ ಯಡಿಯೂರಪ್ಪನವರ ಪ್ರತಿತಂತ್ರ ಅನ್ನೋ ಮಾತು ಕೂಡ ಕೇಳ್ಬಂತು. ಇದಕ್ಕೂ ಮುಂಚೆ ಅವರು ಕೆಜೆಪಿ ಕಟ್ಟಿ ಬಿಜೆಪಿಗೆ ಡ್ಯಾಮೇಜ್ ಮಾಡಿದ್ರು, ಈಗ ಪಕ್ಷದೊಳಗೆ ಇತ್ಕೊಂಡೇ ಡ್ಯಾಮೇಜ್ ಮಾಡಿದ್ರು ಅನ್ನೋ ಆರೋಪ ಕೂಡ ಇದೆ. ಸೊ ಇದೆಲ್ಲವೂ ಒಂದ್ ರೀತಿ ಈ ವಿಜಯೇಂದ್ರ ಅವರ ಸುತ್ತ ಕೂಡ ಸುತ್ಕೊಳ್ಳೋದ್ರಿಂದ ಒಂದಷ್ಟು ಅಸಮಾಧಾನ ಇದೆ. ಬಟ್ ಈಗ ವಿಜಯೇಂದ್ರ ಒಂದ್ ರೀತಿ ಬಾರ್ಗೇನಿಂಗ್ ಪವರ್ ಇದೆ, ಬಿ ಎಸ್ ವೈ ಫ್ಯಾಕ್ಟರ್ ಇದರಲ್ಲಿ ಕಾಣಿಸುತ್ತೆ ಅನ್ನೋದಾದ್ರೆ ಅವರನ್ನೇ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂದ್ರೆ ಈ ಹಿಂದೆ ಆದಂತಹ ಎಫೆಕ್ಟ್ ಏನೇನು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಆದ್ರೆ ಈಗ ಏನ್ ಮಾಡುತ್ತೆ ಗೊತ್ತಿಲ್ಲ, ಮತ್ತೆ ವಿಜಯೇಂದ್ರ ಅವರ ಬಳಿನೇ ಬರುತ್ತಾ? Because ಯಡಿಯೂರಪ್ಪನವರ ಫ್ಯಾಕ್ಟರ್ ಇರಲೇಬೇಕು ಅಂತ ವಿಜಯೇಂದ್ರಗೆ ಮಣೆ ಹಾಕಬಹುದು ಅನ್ನೋ ಮಾತು ಕೂಡ ಇದೆ. ಅವರಿಗೆ ಪೊಲಿಟಿಕಲ್ ಬ್ಯಾಕಪ್ ಇದೆ, ವಿಜಯೇಂದ್ರ ಫಾರ್ಮುಲಾ ಅಲ್ಟಿಮೇಟ್ ಅಂತ ಅನಿಸ್ಬಿಟ್ರೆ ಸೊ ಅವರನ್ನೇ ಕಂಟಿನ್ಯೂ ಮಾಡೋ ಪರಿಸ್ಥಿತಿ ಬರುತ್ತಾ? ಯಡಿಯೂರಪ್ಪನವರು ಒತ್ತಡ ಹಾಕೇ ಹಾಕ್ತಾರೆ, ಅದಕ್ಕೆ ಹೈಕಮಾಂಡ್ ಮಣಿಯುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಸದ್ಯದಲ್ಲಂತೂ BY Vijayendra ವಿರುದ್ಧ ಆಕ್ಟಿವ್ ಆಗಿರುವಂತಹ ಯತ್ನಾಳ್ ಹಾಗೆ ತಂಡ ಹೊಸ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದು, ಇದರ ಚರ್ಚೆ ಅಂತೂ ಜೋರಾಗಿ ನಡೀತಾ ಇದೆ. ಇದರ ನಡುವೆ ಯತ್ನಾಳ್ ಬಣದ ನಾಯಕರು ಇನ್ನೊಂದ್ಸಲ ಸಭೆ ಮಾಡಿದ್ದಾರೆ, ವಿಜಯೇಂದ್ರ ಅವರನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಕ್ಕಾಕಿಸಬೇಕು ಅಂತ. ವಿಜಯೇಂದ್ರ ನಾಯಕತ್ವಕ್ಕೆ ಮತ್ತಷ್ಟು ಡ್ಯಾಮೇಜ್ ಮಾಡೋದಕ್ಕೆ ಈ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಬಳ್ಳಾರಿಯಲ್ಲಿ ಕುಚುಕು ಗೆಳೆಯರಾಗಿದ್ದಂತಹ SriRamulu ಹಾಗೆ ಶಾಸಕ ಜನಾರ್ದನ ರೆಡ್ಡಿ ಅವರ ಭಿನ್ನಮತವನ್ನೇ ಅಸ್ತ್ರ ಮಾಡಿಕೊಂಡು ವಿಜಯೇಂದ್ರ ಹಾಗೆ ಜನಾರ್ದನ ರೆಡ್ಡಿಯ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕಿರೋ ಮಾಜಿ ಸಚಿವ SriRamulu ಅವರನ್ನ ತನ್ನ ಟೀಮ್ಗೆ ಸೇರಿಸ್ಕೊಳ್ಬೇಕು ಅನ್ನೋ ಪ್ಲಾನ್ ಮಾಡ್ತಾ ಇದೆ. SriRamulu ಸೇರಿಸ್ಕೊಳ್ಳೋದಕ್ಕೆ ಈ ತರದ ಒಂದು ಪ್ಲಾನ್ ಏನು ನಡೀತಾ ಇದೆ ತೆರೆಮರೆಯಲ್ಲಿ, ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ SriRamulu ಅವರು ಕೂಡ ವಿಜಯೇಂದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ನಾಯಕತ್ವದ ಬಗ್ಗೆ ಆಗಿರ್ಬೋದು, ಮೊನ್ನೆ ಆದಂತಹ ಮೀಟಿಂಗ್ ನಲ್ಲೂ ಕೂಡ ನನ್ನ ಪರವಾಗಿ ನಿಂತಿಲ್ಲ ಅನ್ನೋ ಅಸಮಾಧಾನ ಅವರಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿರೋ Ramesh Jarakiholi ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಈ ಡಿನ್ನರ್ ಸಭೆ ಸಂದರ್ಭದಲ್ಲೇ ಉಭಯ ನಾಯಕರು ಪಕ್ಷದಲ್ಲಿ ಸದ್ಯಕ್ಕಾಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ರೆಬೆಲ್ಗಳ ಜೊತೆ ಮಾತನಾಡಿದ್ದಾರೆ SriRamulu ಅವರು. ಡಿ ವಿ ಸದಾನಂದ ಗೌಡರ ಮನೆಯಲ್ಲಿ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಸಭೆ ನಡೆಸಿರುವುದು, ಹಾಗೆ ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದ SriRamulu ನಡೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಟೀಮ್ನಿಂದ ಅಭ್ಯರ್ಥಿ ಆಯ್ಕೆ, ವಿಜಯೇಂದ್ರ ನಾಯಕತ್ವವನ್ನ ಇನ್ನಷ್ಟು ವೀಕ್ ಮಾಡೋ ತಂತ್ರಗಳ ಬಗ್ಗೆ ಈ ಮೀಟಿಂಗ್ ನಲ್ಲಿ ಒಂದಷ್ಟು ಚರ್ಚೆ ಆಗಿದೆ ಅಂತಾನೆ ಹೇಳಲಾಗ್ತಾ ಇದೆ. SriRamulu ಕೂಡ ಇದಕ್ಕೆ ಒಂದ್ ರೀತಿ ಒಪ್ಪಿಗೆ ಕೊಡ್ತಾರಾ ಇಲ್ವಾ ಗೊತ್ತಿಲ್ಲ, ಆದ್ರೆ ಒಂದಷ್ಟು ಪ್ರಯತ್ನಗಳನ್ನಂತೂ ಮಾಡ್ತಾ ಇದ್ದಾರೆ. ಈಗಾಗಲೇ ಯತ್ನಾಳ್ ಟೀಮ್ನಲ್ಲಿ ಅನೇಕ ನಾಯಕರು ಕೂಡ ಗುರುತಿಸ್ಕೊಂಡಿರೋದ್ರಿಂದ ವಿಜಯೇಂದ್ರ ವಿರುದ್ಧ ಒಂದ್ ರೀತಿಯಾಗಿ ರಣತಂತ್ರವನ್ನ ಹೆಣೆಯೋದಕ್ಕೆ ಈಗ SriRamulu ಅವರು ಕೂಡ ಸೇರ್ಪಡೆ ಆದ ಹಾಗೆ ಕಾಣಿಸುತ್ತೆ. ಆದ್ರೆ ಹೈಕಮಾಂಡ್ ಇದೆಲ್ಲವನ್ನೂ ಕೂಡ ನೋಡ್ತಾ ಇದೆ. ಇಲ್ಲಿ ನಿಜಕ್ಕೂ ಹೈಕಮಾಂಡ್ ಜಸ್ಟ್ ವೀಕ್ಷಕ ಆಗಿ ಇದನ್ನೆಲ್ಲ ನೋಡ್ತಾ ಇದೆಯಾ, ಯಾವುದೇ ನಿರ್ಧಾರಕ್ಕೆ ಯಾಕೆ ಬಂದಿಲ್ಲ, ಯತ್ನಾಳ್ ವಿರುದ್ಧವಾಗಿ ಯಾಕೆ ಮಾತನಾಡ್ತಾ ಇಲ್ಲ ಅಂತ ಕುತೂಹಲದ ಪ್ರಶ್ನೆಯಾಗಿ ಕಾಡುತ್ತೆ ಇದು. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಯತ್ನಾಳ್ ಟೀಮ್ ಇಷ್ಟೊಂದು ಆಕ್ಟಿವ್ ಆಗಿದೆ, ಯತ್ನಾಳ್ಗೆ ಇಷ್ಟೊಂದು ಮಾತಿನ ಪವರ್ ಇದೆ, ಏನ್ ಮಾತನಾಡಿದ್ರು ನಡೆಯುತ್ತೆ ಅನ್ನುವಂತಹ ಧೈರ್ಯ ಇದೆ ಅಂತಂದ್ರೆ ಅವರ ಹಿಂದೆ ಹೈಕಮಾಂಡ್ ಮಟ್ಟದಲ್ಲಿ ನಾಯಕರ ಬೆಂಬಲ ಇದೆ ಅಂತ. ಹೀಗೆ ನಾಯಕರು ಅಂತ ಬಂದಾಗ ಅಲ್ಲಿ BL Santhosh ಹೆಸರು ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಯಡಿಯೂರಪ್ಪನವರನ್ನ ಕಂಡ್ರೆ ಬಿ ಎಲ್ ಸಂತೋಷ್ಗೆ ಅಷ್ಟಕ್ಕಷ್ಟೇ. ಸೊ ಅವರ ಮಗ ಮತ್ತೆ ರಾಜ್ಯ ಮಟ್ಟದಲ್ಲಿ ಬೆಳೆಯೋದು ಒಂದ್ ರೀತಿ ಅಸಹನೆ ಅವರಿಗೆ ಅನ್ನೋ ಮಾತು ಕೂಡ ಇದೆ. ಈ ನಿಟ್ಟಿನಲ್ಲಿ ಯತ್ನಾಳ್ ಏನೇ ಮಾತನಾಡ್ತಾ ಇದ್ರು ಹೈಕಮಾಂಡ್ ಯತ್ನಾಳ್ ಪರವಾಗೇ ಇದೆ, ಒಂದ್ ರೀತಿ ತೆರೆಮರೆಯಲ್ಲಿ ಇತ್ಕೊಂಡೇ ಈ ರೀತಿಯಾಗಿ ಮಾತುಕತೆಗೆ ಮುಂದೆ ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಆದ್ರೆ ರಾಜ್ಯದಲ್ಲಾಗಿರುವಂತಹ ಈ ಬಿಜೆಪಿಯ ಒಳಜಗಳ ಏನಿದೆ ಇದು ಪಕ್ಷದ ಮೇಲೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಎಫೆಕ್ಟ್ ಮಾಡೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಸಾಕಷ್ಟು ನಾಯಕರು ಯತ್ನಾಳ್ ಟೀಮ್ನಲ್ಲಿದ್ದಾರೆ. ಒಂದ್ ಕಡೆ ಈಗ ಯತ್ನಾಳ್ಗೆ ನೆಕ್ಸ್ಟ್ ಪ್ರತಿಪಕ್ಷ ಸ್ಥಾನವನ್ನ ಕೊಡಬೇಕು, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವಂತಹ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಸುನೀಲ್ ಕುಮಾರ್ಗೆ ಆ ಪಟ್ಟವನ್ನ ಕಟ್ಟಬೇಕು ಅನ್ನುವಂತಹ ಲೆಕ್ಕಾಚಾರ ಕೂಡ ನಡೀತಾ ಇರೋದ್ರಿಂದ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಯತ್ನಾಳನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಅನ್ನೋದು ಕೂಡ ಅಷ್ಟೇ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ. ಈಗ ಸದ್ಯಕ್ಕಂತೂ ನೋಡ್ತಾ ಇದ್ರೆ ರಾಜ್ಯ ಮಟ್ಟದಲ್ಲಿ ಯತ್ನಾಳೆ ಹೈಕಮಾಂಡ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋ ಹಾಗಾಗಿದೆ.